ಫ್ರಿಜ್ಜಿಂದನೇ ಆಗಿರೋದು ಅಂತನಾ?
ಹಾಂ ಅಕ್ಕ, ಅದು ಫ್ರಿಜ್ಜಿಂದ ಐತೆ ಏನೋ ಅಥವಾ ಇದು ಕರೆಂಟಿಂದ ಐತೆ ಏನೋ ಅಷ್ಟು ಗೊತ್ತಿಲ್ಲ ಅಕ್ಕ.
ಗೈಸ್, ನಿನ್ನೆ ದಿನ ನೋಡಿದ್ರಿ, ಮನೆ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯೆಲ್ಲ ಸುಟ್ಟೋಗಿತ್ತು. ಇದು ಫ್ರಿಜ್ಜಿಂದ ಆಗಿರೋದು ಅಂತ ಹೇಳ್ತಾರೆ. ಗೈಸ್, ಎಲೆಕ್ಟ್ರಿಕಲ್ ಐಟಮ್ಸಲ್ಲಿ ಆದಷ್ಟು ಗಮನ ಕೊಡಿ, ಎಲ್ಲ ಸರಿ ಇದೆನಾ ಇಲ್ವಾ ಅಂತೇಳಿ. ಅದರಲ್ಲೂ ಎಲ್ಲರ ಮನೇಲೂ ಫ್ರಿಜ್ ಲೀಕ್ ಆಗ್ತಾ ಇರುತ್ತೆ. ಮತ್ತು 6 ಮೀಟರ್ಸ್ ದೂರ ಇಡಿ, ಆದಷ್ಟು ತಿಳ್ಕೊಳ್ಳಿ ಏನು ಮಾಡ್ಬೋದು ಅಂತೇಳಿ. ನೋಡಿ, ಎಲ್ಲ ವಸ್ತುಗಳು ಸುಟ್ಟೋಗೈತೆ, ಏನೂ ನೋಡೋಕ್ಕಾಗ್ತಿಲ್ಲ. ನಮ್ಮ ದಾವಣಗೆರೆಯ ಮಾಜಿ ಜಿಲ್ಲಾ ಅಧ್ಯಕ್ಷರಾದಂತಹ ಯಶವಂತರಾವ್ ಸರ್ ಅವರು ಅವರಿಗೆ ಸಾಂತ್ವನ ಹೇಳಕ್ ಬಂದಿದ್ದಾರೆ. ಬನ್ನಿ ನೋಡೋಣ ಏನು ಹೇಳ್ತಾರೆ.
ನಿನ್ನೆ ಸಂಜೆ 7 ಗಂಟೆಗೆ ಸುಮಾರಿಗೆ ಕವಿತಾ ಮತ್ತು ಚಂದ್ರಮ್ಮ ಅಂತಕ್ಕಂಥವರ ಮನೆಗೆ ಶಾರ್ಟ್ ಸರ್ಕ್ಯೂಟಿಂದ ಬೆಂಕಿ ಹತ್ತಿ ಬಹಳ ತುಂಬ ಅನಾಹುತ ಆಗಿದೆ. ಕವಿತಾ ಅವರ ಮನೆಯಲ್ಲಿ ಅವರು ಸ್ವಲ್ಪ ಸಾಲದ ಹಣ ಕೂಡಿಸಿ ಸಾಲಗಾರಿಗೆ ಕೊಡಬೇಕು ಅಂತಕ್ಕಂಥ ಹಣವನ್ನು ಟ್ರೆಜರಿಯಲ್ಲಿ ಇಟ್ಟಂಥ ಸಂದರ್ಭದಲ್ಲಿ ಅದು ಸಹಿತ ಸುಮಾರು 2 ಲಕ್ಷ ರೂಪಾಯಿ ಹಣ ಸುಟ್ಟೋಗಿದೆ. ಹಾಗಾಗಿ ಬಹಳ ತೊಂದರೆಗೆ ಒಳಗಾಗಿದ್ದಾರೆ. ಅದರಿಂದ ಈಗಾಗಲೇ ನಾವು ಸಹಿತ ಬಂದು ಸ್ಥಳ ಪರಿಶೀಲನೆ ಮಾಡಿ ತುಂಬ ಲಾಸ್ ಆಗಿದೆ. ಈ ಮನೆಯಲ್ಲಿ ಅವರು ಜೀವನ ಮಾಡೋದೇ ಕಷ್ಟ ಆಗಿ ಹೋಗಿದೆ. ಅವರು ದಿನನಿತ್ಯ ಕೂಲಿ ಮಾಡಿ ಜೀವನ ನಡೆಸ್ತಕ್ಕಂಥ ಜನ. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಇವ್ರಿಗಾಗಿರ್ತಕ್ಕಂಥ ನಷ್ಟವನ್ನು ಭರಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವೆಲ್ಲರೂ ಸಹಿತ ಆಗ್ರಹಪಡಿಸ್ತೀವಿ. ನಾವು ಸಹ ನಮ್ಮ ನಾಯಕರಾದಂಥ GM ಸಿದ್ದೇಶಣ್ಣವರ ನೇತೃತ್ವದಲ್ಲಿ ಮತ್ತೊಂದು ಸಾರಿ ಇಲ್ಲಿ ಭೇಟಿ ಕೊಟ್ಟು ಎಲ್ಲ ಅಧಿಕಾರಿಗಳನ್ನ ಕರೆಸಿ ಇಲ್ಲಿ ಏನು ಸಹಾಯ ಮಾಡೋದಕ್ಕೆ ಸಾಧ್ಯ ಐತೋ ಅವನ್ನೆಲ್ಲವನ್ನೂ ಸಹಿತ ನಮ್ಮ ಸ್ವಂತಕ್ಕೂ ಸಹಿತ ನಾವು ಸಹಾಯ ಮಾಡೋದಕ್ಕೆ ನಾವೆಲ್ಲ ತಯಾರಿದ್ದೀವಿ. ಅದರಿಂದ ಧೈರ್ಯ ಕಳ್ಕೊಬೇಡ್ರಿ ಅಂತಕ್ಕಂಥ ಮಾತನ್ನ ನಮ್ಮ ಮನೆಯ ಮಾಲೀಕರಾದ ಕವಿತಾ ಅವರಿಗೆ ಈಗಾಗಲೇ ಹೇಳಿದ್ದೀವಿ ನಾವು.
ಗೈಸ್ ನೋಡ್ರಿ, ನಮ್ಮದು ಬಟ್ಟೆ ಒಂದು ಸೀರೆ ಏನಾದರೂ ಆದರೆ ನಾವು ಹೆಂಗೆ ಇದು ಮಾಡ್ತೀವಿ, ಎಲ್ಲ ಸೀರೆಗಳು ಈ ಥರ ಮೆಲ್ಟ್ ಆಗೋಗಿದ್ದಾವೆ. ಎಲ್ಲ ವಸ್ತುಗಳು ಸುಟ್ಟೋಗೈತೆ, ಏನೂ ನೋಡೋಕ್ಕಾಗ್ತಿಲ್ಲ. ಅವ್ರಿಗೆ ಇರೋಕ್ಕೂ ಸಹ ನೆಲೆ ಇಲ್ಲ. ಯಶವಂತರಾವ್ ಸರ್ ಅವರು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆದರೆ ಕೈಲಾದಷ್ಟು ನೀವು ಸಹ ಹೆಲ್ಪ್ ಮಾಡಿ. ಅವರಿಗೆ ಸಹಾಯದ ಅಗತ್ಯ ತುಂಬ ಇದೆ. ಅವರು ಇವಾಗ ಹೊಸದಾಗಿ ಜೀವನನ ಕಟ್ಕೋಬೇಕು. ನೀವೇ ನೋಡ್ತಾ ಇದ್ದೀರಾ, ಏನೂ ಇಲ್ಲ ಇಲ್ಲಿ, ಎಲ್ಲ ಅಳಿದು ಹೋದಂಥ ಪಳೆಯುಳಿಕೆಗಳು ಮಾತ್ರ. ಇಷ್ಟೆಲ್ಲ ಹೇಳಿದ್ಮೇಲೂ ಏನೇನೋ ಹಾಕೋದಲ್ಲ, ಸ್ವಲ್ಪ ಸಿಚುವೇಶನ್ ಅರ್ಥ ಮಾಡ್ಕೊಳ್ರಿ. ಈ ಥರ ಏನಾದರೂ ವಿಡಿಯೋ ಹಾಕಿದ್ದಾರೆ ಅಂದರೆ ಯಾಕೆ ಹಾಕಿದ್ದಾರೆ, ಅಲ್ಲಿ ಏನು ನಡೀತಾ ಇದೆ, ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡೋಣ, ಇಲ್ಲಾಂದರೆ ಸುಮ್ಮನೆ ಇರೋಣ. ಕಮೆಂಟ್ ಸೆಕ್ಷನ್ ಓಪನ್ ಇದೆ ಅಂತ ಹೇಳಿ ಏನೇನೋ ಹಾಕೋದಲ್ಲ. ನೀವು ಈ ಥರ ಕಮೆಂಟ್ ಹಾಕೋದ್ರಿಂದ ನಮ್ಗೆ ಯಾವ ಥರ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ. ನಮಗೂ ನೋವಿದೆ, ನಾವು ತುಂಬ ಹತ್ರದಿಂದ ನೋಡಿದ್ದೀವಿ ಅವ್ರನ್ನ. ಅದರಲ್ಲೂ ಹೇಳ್ತಾ ಇದ್ದೀವಿ, ಫೈರ್ ಇಂಜಿನ್ ಅವ್ರಿಗೆ ಕಾಲ್ ಮಾಡಿದ್ದೀವಿ, ಅಕ್ಕಪಕ್ಕದವ್ರು ನೀರಾಕಿ ನಂದಿಸ್ತಿದ್ದಾರೆ, ನೋಡ್ತಿದ್ದೀರಾ, ಮತ್ತು ಕಮೆಂಟಲ್ಲಿ ಏನೆಲ್ಲ ಹಾಕ್ತೀರಾ. ಇಂತಹ ಒಂದು ಮನಸ್ಥಿತಿ ಇರೋರಿಗೆ ಏನು ಹೇಳಬೇಕು ನಂಗಂತೂ ಗೊತ್ತಾಗ್ತಿಲ್ಲ.